ಅಣ್ಣ, ನನ್ನ ಗಾಡಿ ಮೂವ್ ಇತ್ತಾ? ನಿಮ್ ಗಾಡಿ ಮೂವ್ ಇತ್ತಾ? ನನ್ನ ಗಾಡಿ ಮೂವ್ ಇತ್ತಾ? ನನ್ನ ಗಾಡಿ ನಿಂತಲ್ಲೇ ನಿಂತಿತ್ತು, ಒಂದ್ ಇಂಚು ಮೂವ್ ಮಾಡಿಲ್ಲ. ಹಂಗೆ ಹೊಸ ಕಾರ್ ಮುಂದೆ ನೋಡೋದು.
ಏನಾಗಿತ್ತು ಗುಣ್ಯ? ಏನಾಗಿತ್ತು ಇದು? ನೋಡ್ಬಿಟ್ಟು ಲೂತ್ ನನ್ ಮಗನೇ, ಹೊಡಿಸ್ಕೊಬಿಡ ನನ್ನ ಕೈ ಹತ್ರದಾಗ.
ಅಳ್ಬೇಡ ಇರಮ್ಮ.
ಏ, ತೀಟ್ ಬಂದ ಮುದವಿ, ದೊಂಗಿ ಮುದವಿ.
ಅಳ್ಬೇಡ ಇರಮ್ಮ, ಇದ್ಯಾಕಮ್ಮ?
ಗಾಜು ಪೂರ್ತಿನೇ ಹಾಕ್ಸ್ಬೇಕಲ್ಲ, ಇದ ಲೈಟ್ ಹೊಡೆದೋಗದ. ವಿಡಿಯೋ ಹಂಗ ಡೋಂಗಿ ಮಾತಾಡ್ಬೇಡ, ಮಡ್ಗು ವಿಡಿಯೋನ.
ಯಾಕಮ್ಮ?
ಯಾರಿಗೂ ಇದಕ್ಕೆ ನಡ್ಬೇಡ ಫಸ್ಟ್.
ನಡ್ಗದಂತ ಅಲ್ಲ ಕಣಪ್ಪ, ನೀವೇನ್ ಗಾಬರಿ ಮಾಡ್ಕೋತೀರಾ ಅಂತ ನಿಮ್ಗೆ ಹೇಳಲಿಲ್ಲ ಅಂದಿದ್ದು. ಗೈಸ್, ಇಲ್ಲಿ ನಮ್ದು ಗಾಡಿ ಡ್ಯಾಮೇಜ್ ಆಗ್ಬಿಡ್ತು. ಅಲ್ಲಿ ನಿಂತಿತ್ತು ಕಾರು, ನಿಂತಿದ್ದ ಕಾರು ಅಣ್ಣವರು ಸ್ವಲ್ಪ ಲಾಂಗ್ ಕಟ್ಟೊಡಿಯೋಕೆ ಹೋಗ್ಬಿಟ್ಟು ಕಾರಿಗೆ ಸ್ವಲ್ಪ ಡ್ಯಾಮೇಜ್ ಮಾಡೋರೆ. ಇವಾಗ ಇದನ್ನ ಇವರೇ ಕಟ್ಕೊಡ್ತೀನಿ ಅಂತ ಹೇಳೋರೆ. ಸೊ ಹ್ಞೂ ಅಣ್ಣ, ಇನ್ಯಾರು? ಹ್ಞೂ ಅಣ್ಣ, ಹೌದು, ನೀವೇ ಕಟ್ಕೊಡ್ಬೇಕು. ನಿಂತಿದ್ದ ಗಾಡಿಗೆ ನೀವು ಬಸ್ ಹೇಳಿ ಹೇಳಿ ಅಣ್ಣ.
ಮಾಡೋದಲ್ಲ. ಹೇಳಿ ಅಲ್ಲ, ಇವೆಲ್ಲ ಮಾಡೋದ ಬೇಕು ಬೇಕು ಅಂತ ಮಾಡೋದೇನಿಲ್ಲ.
ಸರಿ, ಹ್ಞೂ ಅಣ್ಣ, ಬೇಕು ಅಂತ ಯಾರು ಮಾಡಲ್ಲ ಅಣ್ಣ.
ಹೇಳಿ ತೋರ್ಸಿ ಹಂಗೆಲ್ಲ.
ಇಲ್ಲ ಅಣ್ಣ, ಹೌದು ಅಣ್ಣ.
ಹೇಳ್ತಾರೆ.
ಇಲ್ಲಿ ನೋಡಿ, ಇದಕ್ಕೆ ಕಾಂಪನ್ಸೇಟ್ ಮಾಡ್ಕೊಡಿ ಅಣ್ಣ, ಅಷ್ಟು, ಇನ್ನೇನಿಲ್ಲ ಅಣ್ಣ.
ಅಲ್ಲ, ಹೇಳ್ತಾ
ಇದು ಅಲ್ಲ ಅಣ್ಣ, ಹೊಡೆದಿರೋದು ನೀವೇ ಅಲ್ಲ?
ಅಲ್ಲ, ಈಗ ನಾನು ಇಲ್ಲ ಅಂತಲ್ಲ. ನೀವು ಅದನ್ನ ಇದ್ ಮಾಡ್ತಿರೋದು, ವಿಡಿಯೋ ಮಾಡ್ತಿರೋದು ಹೇಳ್ತಾ ಇರೋದು.
ಹೇಳಿ, ಹೇಳಿ. ಹೌದು ಅಣ್ಣ, ಹ್ಞೂ ಅಣ್ಣ, ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಯೂಟ್ಯೂಬ್ ಬ್ಲಾಗರು, ನನಗೇನೇ ಇದ್ರು ನಾನು ವಿಡಿಯೋ ಮಾಡ್ಕೊಂತೀನಿ, ಅದು ನನ್ನ ಹಕ್ಕು. ಇವಾಗ ಇದಕ್ಕೆ ಕಾಂಪನ್ಸೇಟ್ ಮಾಡ್ಕೊಡಿ ಅಣ್ಣ, ಅಷ್ಟೇ, ಇನ್ನೇನಿಲ್ಲ. ನಾನು ಏನು ಕೇಳಲ್ಲ ನಿಮ್ಮನ್ನ.
ನಿಮ್ ಗಾಡಿ ಮುಂದಗಡೆ ನಿಂಗೆ ಕಚ್ಚಿದ್ರು.
ನಂದು ಒಂದ್ ಇಂಚ್ ಏನಾದ್ರು ಮೂವ್ ಮಾಡಿದ್ದೀನಿ ಅಣ್ಣ ನಾನು?
ಎಡ್ಜು ಎಡ್ಜು ಹೊಡೆದಿದ್ದು.
ಲೆಂತ್ ಗಾಡಿನ ಮೂವ್ ಮಾಡೋರು ಹೆಂಗಣ್ಣ ಮೂವ್ ಮಾಡ್ಬೇಕು?
ಅಣ್ಣ, ಅವರು
ಮೂವ್ ಹೆಂಗಣ್ಣ ಮಾಡ್ಬೇಕು ಹೇಳಿ ಅಣ್ಣ, ಮೂವ್ ಹೆಂಗಣ್ಣ ಮಾಡ್ಬೇಕು? ಇಲ್ಲ, ನಾವ್ ಇಲ್ಲಿ ಗಾಡಿ ನಿಂತೈತೆ ಅಂದ್ರೆ ಅವ್ರು ನಿಲ್ಸ್ಬಿಟ್ರು ನಾನು ಹೋದಾದ್ಮೇಲೆ ಹೋಗ್ಬೇಕು ತಾನೆ?
ನೀವು
ನಾನು ಹೋದಾದ್ಮೇಲೆ ಆದ್ರೂ ಹೋಗ್ಬೇಕು, ಇಲ್ಲಾಂದ್ರೆ ಸ್ವಲ್ಪ ನೀಟಾಗಿ ನೋಡ್ಕೊಂಡಾದ್ರೂ ತೆಗಿಬೇಕು.
ನೀನು ಫಸ್ಟ್ ಡಿಫ್ರೆನ್ಸ್ ಅಲ್ಲಿ ಇರ್ಬೇಕ ಅಣ್ಣ. ಲೆಂತ್ ಗಾಡಿ ಹಿಂದ್ಗಡೆ, ನೀನ್ ಮುಂದಗಡೆ ಹೋಗ್ಬಿಟ್ಟು ಕಚ್ಬಿಟ್ಟಿ, ಲೆಂತ್ ತಿರುಗ್ಬೇಕಾದ್ರೆ.
ಮುಂದೆಯಿಂದ ಹೆಂಗಣ್ಣ ಕಿಚ್ ಕಚ್ಚಿಸ್ಲಿ ನಾನು?
ಹೊಡೆದಿರೋದ ಮುಂದೆ ಏನು?
ನಿಂತಿರೋ ಗಾಡಿಗೆ ಬಂದು ಹೊಡೆದ್ಬಿಟ್ಟು ನೀವು, ನಿಂತಿರೋ ಗಾಡಿಗೆ ಬಂದು ಹೊಡೆದ್ಬಿಟ್ಟು ನಾನು ಮೂವ್ ಮಾಡ್ತಿದ್ದ ನಾನು? ನನ್ನ ಗಾಡಿ ಮೂವ್ ಇತ್ತಾ? ನನ್ನ ಗಾಡಿ ಮೂವ್ ಅಣ್ಣ, ನನ್ನ ಗಾಡಿ ಮೂವ್ ಇತ್ತಾ? ನಿಮ್ ಗಾಡಿ ಮೂವ್ ಇತ್ತಾ? ನನ್ನ ಗಾಡಿ ಮೂವ್ ಇತ್ತಾ? ನನ್ನ ಗಾಡಿ ನಿಂತಲ್ಲೇ ನಿಂತಿತ್ತು, ಒಂದ್ ಇಂಚು ಮೂವ್ ಮಾಡಿಲ್ಲ, ಒಂದ್ ಇಂಚು ಮೂವ್ ಮಾಡಿಲ್ಲ ಅಣ್ಣ. ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಬೇಜಾರಾಯ್ತದೆ. ಆ ಬಸ್ಸು ನೋಡ್ಕೊಂಡು ಹೋಗ್ಬಿಟ್ಟಿದ್ದು, KSRTC ಬಸ್ಸವರು. ಈ ವಿಡಿಯೋ ಯಾವಾಗ ಆಯ್ತದೋ ಅಂದರೆ ಸಿಕ್ಕಾಪಟ್ಟೆ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ. ಇದೆಲ್ಲ ನೀಟಾಗಿ ರೆಡಿ ಮಾಡಿಸ್ಕೊಂಡು ಮನೆಯವ್ರಿಗೆ ಗೊತ್ತಾಗದೇ ಇರೋ ಥರ ಮೇಂಟೈನ್ ಮಾಡಬೇಕಷ್ಟೇ. ಗೈಸ್, ಗಾಡಿನ ಅದ್ರಲ್ಲಿ ಇದ್ರಲ್ಲಿ ಉಜ್ಜಿ ಸ್ವಲ್ಪ ನೀಟಾಗಿ ಕಾಣ್ಸಂಗೆ ಮಾಡವ್ನಿ. ಇವಾಗ ಇದನ್ನ ತಗೋಗಿ ನಮ್ಮ ಮನೆಗೆ ಬಿಡ್ತೀನಿ. ನಮ್ಮ ಅಮ್ಮಂಗೆ ಅಷ್ಟು ಗೊತ್ತಾಗಲ್ಲ ಅನ್ಸುತ್ತೆ. ಇವಾಗ ನೋಡಿ, XUV showroom ಹತ್ರ ಬಂದಿದೆ. ಇಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೋಬೇಕು. ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳೋದು ಮಂಗಳವಾರ ಬಂದು, ಅಂದರೆ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಬಿಡ್ತೀನಿ. ಅದು ಹೊಸ ಗಾಡಿಗೆ ಇದೆ. ಒಂಥರ ಸಿಕ್ಕಾಪಟ್ಟೆ ಮೂಡ್ ಆಫ್ ಆಗೋಯ್ತು ಅನ್ಕೊಳ್ಳಿ, ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ. ನಮ್ಮ ಸಬ್ಸ್ಕ್ರೈಬರ್ಸ್ ಬಂದಿದ್ರು.
ಒಬ್ರ ಅಮ್ಮ ಮತ್ತೆ ಇನ್ನೊಬ್ರ ಹೆಸರು ಕೀರ್ತನ್ ಅಂತ. ಅವ್ರು ಬಂದು ಅವ್ರು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ಕೊಟ್ರು. ಅವ್ರಿಗೆ ಈ ವಿಡಿಯೋ ಮುಖಾಂತರ ಸಿಕ್ಕಾಪಟ್ಟೆ thanks ಹೇಳ್ತೀನಿ. ಈ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ, ನಮ್ಮ ಅಮ್ಮಂಗೆ ಗೊತ್ತಾಗ್ಲಿಲ್ಲ ಅಂದ್ರೆ, ಗೊತ್ತಾದ್ರೆ ನಾಳೆಗೆ ಅಪ್ಲೋಡ್ ಮಾಡ್ಕೊಡ್ತೀನಿ. ಗೈಸ್, ಇವಾಗ ನಂಗೆ ಹಿಂಗೆ ಕಾರ್ ಓಡಿಸ್ತಾ ಇರ್ಬೇಕಾದ್ರೆ ಒಂದು ಥಾಟ್ ಪ್ರೊಸೆಸ್ ಬಂತು. ಅದೇನಂದ್ರೆ, ನಿಮ್ ಲೈಫಲ್ಲಿ ಏನೋ ಒಂದು ಬ್ಯಾಡ್ ಘಟನೆ, ಅಂದ್ರೆ ಏನೋ ಒಂದು ಕೆಟ್ಟ ಘಟನೆ ನಡ್ಬಿಡ್ತದೆ. ಅವಾಗ ನೀನು ಸಿಕ್ಕಾಪಟ್ಟೆ ಕುಂದೋಯ್ತೀರ, ಅಂದ್ರೆ ಏನ್ ಮಾಡಕ್ಕೂ ಮನ್ಸಾಗಲ್ಲ, ಒಂಥರ ಬೇಜಾರೈತೀರ. ಮುಂಚೆ ತರ ನುಗ್ಗು ಮಾಡ್ತಿದ್ದಂಗೆ ಇವಾಗ ಆ ಧೈರ್ಯ ಬರೋದಿಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ನನ್ನ ಕಾರ್ ಮುಂದೆ ಡ್ಯಾಮೇಜ್ ಆಗದೆ, ಮುಂಚೆ ಹಿಂದೆ ಓಡಿಸ್ತಿದ್ದಾನಲ್ಲ ನನ್ನ ಕಾರು, ಆ ತರ ಕಾನ್ಫಿಡೆನ್ಸ್ ಆಗಿ ಓಡ್ಸಕ್ಕೆ ಐತಲ್ಲ ಅನ್ಕೋ. ಆ ತರ ಅಂದ್ರೆ ಇವಾಗ ನಾನು ಮಾಡಿದ್ನಲ್ಲ, ನನ್ನ ಎಕ್ಸ್ಪೀರಿಯನ್ಸ್ ಏನು ಅಂದ್ರೆ, ಇವಾಗ ನಾವು ಏನೋ ಆಯ್ತು ಅಂತ ಒಂದು ಕೆಟ್ಟ ಘಟನೆ ನಡೀತು ಅಂತ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ನಾವು ನಮ್ಮ ಒಳಗಡೆ ಐತಲ್ಲ ಧೈರ್ಯನ, ಅದನ್ನ ಕಮ್ಮಿ ಮಾಡಕ ಯಾವತ್ತೂ ಬಿಡ್ಬಾರ್ದು. ಧೈರ್ಯ ಏನೂ ಆಗಿಲ್ಲ, ನಾನ್ ಮುಂಚೆ ಹೆಂಗಿದ್ದೆ ಇವಾಗ್ಲೂ ಹಂಗಿರ್ತೀನಿ, ಅದೆಷ್ಟೇ ಆದ್ರೂ ಏನೇ ಆದ್ರೂ ನಾನು ಸ್ಟ್ರಾಂಗ್ ಅಂತ ಹೋಯ್ತಾ ಇರ್ಬೇಕು, ಮುಂದೆ ನುಗ್ತಾ ಇರ್ಬೇಕಷ್ಟೇ. ಇವಾಗ ನೋಡ್ರಿ, ಕಾರು ನನ್ ಭಯ ಇರಬಾರ್ದು, ಭಯ ಇದ್ದಂಗೆ ಮತ್ತೆ ಇನ್ನೊಂದ್ ಐತದೆ. ಸೊ ಅದಕ್ಕೋಸ್ಕರ ನೀವು ಮುಂಚೆ ಹೆಂಗ್ ಓಡಿಸ್ತೀರಿ, ಇವಾಗ ನನ್ ಕಾರ್ಗೆ ಏನೂ ಆಗಿಲ್ಲ, ನಂಗೂ ಏನಲ್ಲ, ನಾನು ಸೇಫು, ಕಾರು ಸೇಫ್, ಎಲ್ಲ ಸೇಫು. ಮುಂಚೆ ಹೆಂಗು ಇದ್ದೆ ಹಂಗೆ ಇರೋದ. ನಮ್ ಲೈಫಲ್ಲೂ ಅಷ್ಟೇ, ಯಾವುದೇ ಘಟನೆ ಆದ್ರೂ ಮುಂಚೆ ಹೆಂಗಿರ್ತದೆ ಹಂಗೆ ಇದ್ಬಿಡದ. ಅದೇ ಘಟನೆ ಬಗ್ಗೆ ಯೋಚನೆ ಮಾಡ್ಕೊಂಡಿದ್ರೆ ಇವಾಗ ಅಟ್ ಪ್ರೆಸೆಂಟ್ ನಡೀತಾ ಇದಲ್ಲ, ಇದು ಎಡವಟ್ ಆಗ್ಬಿಡ್ತದೆ. ಇದು ನನ್ನ ಸಜೆಷನ್ ಅಷ್ಟೇ. ಗೈಸ್, ಈ ಲೋಪರ್ ನನ್ ಮಗನ್ ನನ್ ಗಾಡಿಲಿ ಕುಣ್ಸಿದ್ದೇ ಕುಣ್ಸಿದ್ದು ಕುಣ್ಸಿದ್ದೇ ಕುಣ್ಸಿದ್ದು. ಥೂ ನನ್ನ ಮಗನೇ, ನೀನ್ ಫ್ರೆಂಡ್ ಮಾಡ್ಕೊಂಡಿದ್ದೆ ತಪ್ಪಾಗೋಯ್ತು ಕಣ, ಮೂರನೇ ಕ್ಲಾಸಲ್ಲಿ ಫ್ರೆಂಡ್ ಮಾಡ್ಕೊಂಡಿದ್ದು.
ಇವತ್ತು ವರ್ಲ್ಡ್ ಟೀಚರ್ಸ್ ಡೇ ಅಂತೆ.
ಗೈಸ್, ಇವತ್ತು ಟೀಚರ್ಸ್ ಡೇ ಅಂತೆ.
12-13 ವರ್ಷದಿಂದ.
ಟೀಚರ್ಸ್ ನನ್ ಮಗನೇ ನೀನ್ ರೆಸ್ಪೆಕ್ಟ್ ಕೊಟ್ಟಿದ್ರೆ ಹಿಂಗ್ ಆಯ್ತಿರ್ಲಿಲ್ಲ, ನಿಜವಾಗ್ಲೂ ಆಯ್ತಿರ್ಲಿಲ್ಲ.
ಇರು ಇರು. ನೀನು ಕೂಡ ರೆಸ್ಪೆಕ್ಟ್.
ಅದು ಟೀಚರ್ಸ್ ಡೇ ದಿನನೇ ಆಗದೆ ಅಂದ್ರೆ ನನ್ನ ಮಗನೇ.
ಇವತ್ತು ನಾನು ನಿನ್ಗೆ ವಿಶ್ ಮಾಡ್ಬೇಕು.
ಏಕೆ?
12-13 ವರ್ಷದಿಂದ ನನ್ಗೆ ಕೆಟ್ಟ ಕೆಟ್ಟ ಪದಗಳು ಹೇಳ್ಕೊಟ್ರೆ ಅದಕ್ಕೆ, ಕೆಟ್ಟ ಕೆಟ್ಟ ವಿಷಯಗಳನ್ನ ಹೇಳ್ಕೊಟ್ರೆ ಅದಕ್ಕೆ.
ಕುಳ್ಳು ಮುದವಿ ಕಣಂತ ಹೇಳಿ ಮುದವಿ. ಗೈಸ್, ಇವಾಗ ಊಟ ಮಾಡಕ್ಕೆ ಹೆಂಕ ಬಂದ. ಗೈಸ್, ಇವಾಗ ಊಟ ತಿನ್ಕೊಂಡು ಅಟ್ಟಿಗೆ ಹೊರಡುವ ಸಮಯ. ಎಲ್ಲ ಹಾಯ್ ಹಾಯ್ ಗಾಯ್ಸ್, ಎಲ್ರಿಗೂ ಹಾಯ್. ಲ ಶಿಷ್ಯ ಮಾತಾಡ. ಬಾಯ್ ಮಗ. ಗೈಸ್, ಅಟ್ಟಿಗೆ ಬಂದ. ಎಲ್ಲ ನಿಮ್ದೆಲ್ಲ ವಿಡಿಯೋ ಮಾಡ್ತೀನಿ. ಓ ಲೋ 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 ಲೋ, ಅಯ್ಯೋ. ಕೈ ಬಿಡ್ರಲ್ಲ ನನ್ನ. ಶರತ್ ಮಾವ ಬಾಯ್ ಬಾಯ್. ಗೈಸ್, ಅಟ್ಟಿಗೆ ಬಂದು ಕಾರ್ದಾಗಿರೋ ವಿಷಯನ ಇವಾಗ ನಮ್ಮಮ್ಮ ಹೇಳ ಬೇಡ, ಇಲ್ಲೇ ಇದೆ ನೋಡಿ ನಮ್ಮಮ್ಮ. ಇರೋ ಸರ್, ಇರಮ್ಮ, ಸೈಡ್ ಬಮ್ಮ, ಇಲ್ಲಿ ಸೈಡ್ ಬಮ್ಮ. ಏನ್ ನೋಡ್ತಿದ್ದೆ ಬಗ್ಗಿ ಬಗ್ಗಿ? ಏನಾರು ತಂದಿದ್ದಾನ ಅಂತನ? ಏನ್ ತಿಂಡಿ ತಂದಿದ್ದಾನ? ಹಂಗೆ ಹಂಗೆ ಹೊಸ ಕಾರ್ ಮುಂದೆ ನೋಡೋದು ನೋಡ್ತಿದ್ದೆ.
ತತ್ತಿದೆ ನಡ್ಮನೆ. ಏನಾಗಿತ್ತು ಗುಣ್ಯ?
ತರ್ಸ್ಬಿಡ್ತು ಹೊಸಿ ಬಸ್ಸು, ಹೊಸಿ ಬಸ್ ತರ್ಸ್ಬಿಡ್ತು ಅಕ್ಕ.
ಗೈಸ್, ಮಟ್ಟಿಗೆ ಹೊಸ ಗಾರ ಹಾಕೋರೆ ಅಮ್ಮ. ಗೈಸ್, ನಮ್ಮಮ್ಮ ಮಾತಾಡ್ದಂತೆ ಹೋಯ್ತಾಳ ಬೀದಿ ಅಂದ್ಬಿಟ್ಟು. ಗೈಸ್, ನಾವು ಫಸ್ಟ್ ಆಗಿದ್ದಾಗ ಫಸ್ಟ್ ಫೋನ್ ಮಾಡಿದ್ದೆ ನಮ್ಮ ರಘುನಂಗೆ. ಇವಾಗ ನೋಡಕ್ ಓಡ್ ಬರ್ತಿರದ. ಹಾ, ಏಮ್ರ? ಏನಾಗಿಲ್ಲ, ಒಣಗೋದಲ್ಲ ಗಾರೆ ಎಲ್ಲ.
ಕೂರ್ಬೇಕಲ್ಲ, ಸೆಟ್ಟಿಂಗ್ ಆಗ್ಬೇಕಲ್ಲ.
ನೋಡ್ಬಿಡಪ್ಪ ನೀನು ಸಹ. ಅಷ್ಟೊಂದು ಹೆಂಗೆ ಕಾಣಿಸಲ್ಲ ತಾನೆ?
ಕಾಣಿಸಲ್ಲ. ಅಲ್ಲೇ ಶೋರೂಮ್ ಹೋಗ್ಬಿಟ್ಟು ರಬ್ಬಿಂಗ್ ಹೊಡಿಸ್ಬಿಡುವೆ.
ಶೋರೂಮಲ್ಲಿ ಹೋಗ್ಬಿಟ್ಟು ಮಂಗಳವಾರ ಕೊಟ್ಬಿಟ್ಟು ಫುಲ್ ರೆಡಿನೇ ಮಾಡಿಸ್ಕೊಡ್ತೀನಿ ಪೂರ್ತಿ ಪೂರ್ತಿ.
ಹೊಡಿಸ್ಬಿಟ್ಟಿದ್ರೆ ಕಾಣ್ತಾನೆ ಇರಲಿಲ್ಲ.
ಹಾಂ ಹಾಂ ಇನ್ನೂ ಗೊತ್ತಾಯ್ತಿರು ನಮ್ಮ ಅಮ್ಮಂಗೆ ಹೇಳ್ಬಿಟ್ಟು.
ಏನಂತ?
ಹಿಂಗಾಯ್ತು ಕಣಮ್ಮ ಅಂತ ಹೇಳ್ಬಿಟ್ಟು. ಶಶಿಕಲಮ್ಮ, ಅಮ್ಮ, ಅದು ಹೆಂಗಾಯ್ತು ಗೊತ್ತಾ? ನನ್ನ ಪಾಡಿಗೆ ನಾನು ಸಿಗ್ನಲಲ್ಲಿ ನಿಂತಿದ್ದೆ. ಬಸ್ ಅವನು ಕಟ್ ಹೊಡಿಯೋಕೆ ಹೋಗಿ, ಲಾಂಗ್ ಕಟ್ ಹೊಡಿಯೋಕೆ ಹೋಗಿ ಆ ಸೈಡಲ್ಲಿ ಟಚ್ ಮಾಡ್ಕೊಂಡೋಗಿದ್ದು. ಗಾಡಿ ನಿಂತಿದ್ದ ಗಾಡಿಗೆ ಬಂದು ಹೊಡೆದಿರೋದು. ನಂದೇನು ತಪ್ಪಿಲ್ಲ ಅಮ್ಮ.
ಈ ಡೋಂಗಿ ನನ್ನ ಮಗನೇ, ಮೊಬೈಲ್ ಮಾಡ್ಬಿಡು ಬಿತ್ಕೋ. ಡೋಂಗ್ ಡೋಂಗಿ ಹಂಗೆ ಅದ್ರ ಕಡೆ ಮೊಬೈಲ್ ಇಟ್ಕೊಂಡು.
ಹೇಳೋದು ಅರ್ಥ ಮಾಡ್ಕೊಂಬ, ನಾನು ಸುಮ್ ಸುಮ್ಮನೆ ಮಾಡ್ತೀಯನಮ್ಮ. ನಾನು ಹೇಳ್ಬಾರ್ದು ಅಂತಾನೆ ಇದ್ದೀನಿ ನಿಂಗೆ, ಬಟ್ ಆದ್ರೆ ಏನು ಮಾಡೋಕ್ಕಾಗಲ್ಲ. ಸಣ್ಣದು ಡ್ಯಾಮೇಜ್ ಕಣಮ್ಮ, ನೀನ್ ಯಾಕಮ್ಮ ಹಿಂಗೆ ಆಡ್ತಿದೀಯ?
ಜನ್ಮ ಕಷ್ಟ ಮುದವಿ.
ಏನಿಲ್ಲ ಕಣಿರು, ಮಂಗಳವಾರ ಬಿಟ್ರೆ ರೆಡಿ ಮಾಡ್ಕೊಟ್ಟಾರಂತೆ ಗಾಡಿಯ. ಏನಕ್ಕಮ್ಮ ಹಿಂಗ್ ಆಡ್ತಿದ್ಯಾ ಅಮ್ಮ? ಸುಮ್ ಸುಮ್ ನನ್ನ ಅದು ನಿಂತಿರೋ ಗಾಡಿಗೆ ಬಂದು ಹೊಡೆದಿರೋದು ಕಣಮ್ಮ, ನಾನೇನಮ್ಮ ಮಾಡಿ ಶಶಿಕಲಮ್ಮ?
ಏಯ್, ಹೋಗತ್ತೆ ಫೋನ್ ಮಾಡ್ಬಿಟ್ಟು ಲೂತ್ ನನ್ ಮಗನೇ, ಹೊಡಿಸ್ಕೊಬಿಡ ನನ್ನ ಕೈ ಹತ್ರದಾಗ.
ನೋಡ್ಬಿಡಾಯ್ತು, ತಪ್ಪಾಯ್ತು, ತಪ್ಪಾಯ್ತು ಕಣಮ್ಮ, ಕೂಲ್.
ನೆಕ್ಕ ನೆಕ್ಕ ಹೋಯ್ತು ಮುದವಿ, ಎಲ್ಗೋದ್ರು ಜಲ್ಮಾಳಾಗ ಹೋಗ ನೆಕ್ಕ ನೆಕ್ಕಂದು.
ಅಮ್ಮ, ಕೂಲ್ ಕಣಮ್ಮ. ನಿಂತಿದ್ ಇಲ್ಲಿ ನೋಡಿ, ಇದು ಕಾರ್.
ಡೋಂಗಿ ಹೋಗು, ನೀನ್ ಡೋಂಗಿ ಮಾತು ಯಾರು ನೆಂಬಾಕಿದಾರು?
ಕಾರ್ ಹಿಂಗ್ ನಿಂತದೆ.
ನೀನ್ ಡೋಂಗಿ ಮಾತು ಏನ್ ಬಾರಿ ಸತ್ಯ ಹರಿಶ್ಚಂದ್ರ ನೀನು ಅಂತ.
ಮಾ ಬೇಕಾದ್ರೆ ಕಂಡಕ್ಟರ್ ವಿಡಿಯೋ ಮಾಡ್ಕೊಂಡವನೇ, ಅದನ್ನ ತೋರ್ಸ್ನಾ?
ನೀನ್ ಡೋಂಗಿ ಮಾತ ನೆಂಬಾಕ ಯಾರು ಇಲ್ಲ ಕಣೆ ಇಲ್ಲಿ.
ಇದ್ ಯಾಕಮ್ಮ ಹಿಂಗ್ ಆಡ್ತಿದ್ಯಾ? ಸ್ವಲ್ಪ ಕೂಲಾಗಿರು, ಕೂಲ್. ಏನಾಗಿಲ್ಲ, ಸುಮ್ನಿರು. ಏನಕ್ಕೆ ಹಿಂಗ್ ಆಡ್ತಿದ್ಯಾ ಅಮ್ಮ? ಇದ್ ಯಾಕಮ್ಮ ಹಿಂಗ್ ಆಡ್ತಿದ್ಯಾ? ಬೇಕೋ ಬೇಕು ಅಂತ ಏನಾರು ಆಯ್ತಮ್ಮ? ಇರಮ್ಮ, ಇದ್ಯಾಕಮ್ಮ ಹಿಂಗ್ ಆಡ್ತಿದ್ಯಾ? ಸುಮ್ ಕುತ್ಕೋ. ರೋಡ್ ಇಳೀತು ಅಂದ್ರೆ ಅದೆಲ್ಲ ಏನಾಗಲ್ಲ. ನೀನ್ ಯಾಕೆ ಹಿಂಗ್ ಆಡ್ತೀಯ? ನಿನಗ್ ಭಯ ಪಟ್ಟೆ ಏನು ಮಾತಾಡ್ಲಿಲ್ಲ ನಾನು ಅನ್ಕೋ. ಹಿಂಗ್ ಆಡ್ತೀಯ ಅಂತ ನಾನು. ಅಮ್ಮ, ಅಳ್ಬೇಡ ಇರಮ್ಮ. ಇದ್ಯಾಕಮ್ಮ?
ಏ, ತೀಟ್ ಬಂದ ಮುದವಿ, ಡೋಂಗಿ ಮುದವಿ.
ಅಳ್ಬೇಡ ಇರಮ್ಮ, ಇದ್ಯಾಕಮ್ಮ?
ಏ, ಮುಚ್ಕೊಂಟೋಗ್ಬಿಡು.
ಸಣ್ಣದ್ ಏನಕ್ಕೆ ಹಂಗ್ ಆಡ್ತಿದ್ದೆ? ಸಣ್ಣ ಸಣ್ಣ ಡ್ಯಾಮೇಜ್ ಆಗಿರೋದಕ್ಕೆ ಯಾಕೆ? ನಿಂತಿರೋ ಕಾರ್ಗ್ ಬಂದು ಹೊಡೆದಿರೋದು, ನಂದೇನು ತಪ್ಪಿಲ್ಲ, ಅದಕ್ಕೆ ಇರು.
ಸುಳ್ಗಾರ ಹೋಗು.
ಮೋಯ್.
ಸುಳ್ಳು ನೆಂಬಕ್ಕೆ ಯಾರು ತಯಾರಾಗಿಲ್ಲ ಇಲ್ಲಿ ಕಣ.
ಥೂ. ಶಶಿಕಲಮ್ಮ, ಗೈಸ್, ಅಮ್ಮ ಇರಮ್ಮ ಪ್ಲೀಸ್ ಅಮ್ಮ.
ಏಯ್ ಹೋಗು ಸುಮ್ಮನೆ ತಗಿ, ನೀನ್ ಬರ್ಬೇಡ ಇಲ್ಲಿ.
ನಿಂದ ಅಮ್ಮ ಅಂತೀನಿ ಇರಮ್ಮ. ಅಮ್ಮ ನಾನೆಲ್ಲ ಕಣಮ್ಮ, ಅರ್ಥ ಮಾಡ್ಕಮ್ಮ ದಯವಿಟ್ಟು. ಆದಷ್ಟು ನಿಧಾನ ಕೊಡಿಸಿ. ಅದರಲ್ಲೂ KSRTC ಡ್ರೈವರ್ಗಳಂತೂ ದಯವಿಟ್ಟು ನೋಡ್ಕೊಂಡು ಓಡಿಸ್ರಿ. ನನ್ನ ಕಾರ್ಗೆ ಆಕ್ಸಿಡೆಂಟ್ ಮಾಡಿದವರು ಈ ವಿಡಿಯೋ ನೋಡೇ ನೋಡ್ತಿರ್ತಾರೆ. ನೆಕ್ಸ್ಟ್ ಟೈಮ್ ಏನಾದರೂ ಕರೆಕ್ಟಾಗಿ ಓಡಿಸಿ ಬ್ರೋ, ನೋಡ್ಕೊಂಡು ಓಡಿಸಿ. ಮತ್ತು ನಾವು ಗಾಡಿ ಓಡಿಸೋರು ಅಷ್ಟೇ ನೋಡ್ಕೊಂಡು ಬರವ, ಇನ್ಕ್ಲೂಡಿಂಗ್ ನನಗೂ ಸೇರಿಸ್ಕೊಂಡು ನಾನು ನೋಡ್ಕೊಂಬತ್ತೀನಿ, ವಿಡಿಯೋ ನೋಡ್ತಿರೋರು ನೋಡ್ಕೊಂಬನ್ನಿ ಅಷ್ಟೇ. ಥೂ ಡೋಂಗಿ ಮದೆ ಮಾತಾಡ್ಕೊ ಬರತ್ತಾನೆ.
ಅಯ್ಯೋ ಎದ್ಗಿರು ಏನ್ ಮಾಡ್ತಾವ ಅಂತ ಬಂದು ಸೀಕ್ರೆಟ್ ಅಲ್ಲಿ ಚೀಕ.
ನಮಗೆ ಲೋ ಕಾರ್ ಡ್ಯಾಮೇಜ್ ಹೋಯ್ಕಳ್ಳ.
ಅಯ್ಯೋ ಓಲಿ ಬಿಡಪ್ಪ.
ಸೀರಿಯಸ್ ಹಾಕೊಂಡು ಬಾ ತೋರಿಸ್ಬಿಡ್ತೀನಿ.
ಹಾ.
ನಮ್ಮ ಬಾ ತೋರಿಸ್ಬಿಡ್ತೀನಿ. ಗೈಸ್, ನಮ್ಮ ಕಾರ್ಗಾಗಿರೋ ಡ್ಯಾಮೇಜ್ನ ನಮ್ಮ ಮಗುಗೆ ತೋರಿಸ್ತವನೆ. ಇಲ್ಲಿ ನೋಡು ಎಲ್ಲಿ ಪಾಪ ಹೆಂಗಾಗ್ಬಿಟ್ಟದೆ. ಬಸ್ಸು ನೋಡ್ಕೊಂಡು ಹೋಗ್ಬಿಟ್ಟ ಮಚ್ಚ, ಹಿಂಗಿಂದ ಹಿಂಗೆ ತರ್ಚಿಸ್ಕೊಂಡು ಹೋಗ್ಬಿಟ್ಲೆ. ಅಲ್ಲಾಗಿಲ್ಲ ಬರೀ ಈ ಕಡೆ ಮಾತ್ರ ಕಣ್ಬಾ.
ನಾ ಏನ್ ಹೇಳ್ದಿ?
ನನ್ ಮಗನೇ.
ನಾ ಏನ್ ಹೇಳ್ದಿ ಹೇಳು?
ಏನ್ ಹೇಳ್ದೆ?
ಇನ್ನೊಂಚೂರು ಗುದ್ದಬೇಕಾಯ್ತು ಜೋರಾಗಿ.
ನನ್ ಮಗನೇ, ನಮ್ಮ ಅವ್ವ ನೋಡಿದ್ರೆ ನೀನ್ ಮಳೆಗಾಲ ಕಳ ಸೀರಿಯಸ್ ಆಗಿ ಬಿಡೋಣ. ಏನಂತ ಬಂದು
ಇಂಥ ಮುದಗಳೆಲ್ಲ ಜೊತೆಗೆ ಸೇರ್ಸ್ಕೊಂಡು ಒಳೊಳಗೆ ಕುತ್ಕೊಂಡು ಆಸ್ಪೈ ನುಡಿತಾವಲ್ಲ ಮುದಗಳು.
ಅಯ್ಯೋ ಅಯ್ಯೋ ಕಣಂತ. ಗೈಸ್, ನಮ್ಮ ಅಪ್ಪಂಗೆ ಗೊತ್ತಿಲ್ಲ ಅನ್ಸುತ್ತೆ, ನಮ್ಮಮ್ಮ ಹೇಳಿದೆ ಇನ್ನುವೆ. ಗೈಸ್, ಹೊಟ್ಟಿ ಒಳಗೆ ಹೋಗೋಕೆ ಭಯ ಆಯ್ತದೆ. ಅಮ್ಮ ನೀನ್ ಕಾಲ್ ಕಟ್ತೀನಿ ಇರಮ್ಮ, ಬೈಬೇಡ ಪ್ಲೀಸ್ ಕಣಮ್ಮ. ಇದಕ್ಕೆ ಕೈ ಕಾಲೆಲ್ಲ ನಡ್ಕ ಬಂದ್ಬಿಡ್ತವೆ ನೀನ್ ಹಿಂಗೆ ಆಡೋದು ನೋಡಿದ್ರೆ ಸೀರಿಯಸ್ ಆಗಿ. ಅಮ್ಮ ಅಪ್ಪಗೆ ಹೇಳ್ದ್ಯಾ? ಅಪ್ಪಗೆ ಹೇಳ್ದ್ಯಾ?
ಪ್ರಜ್ಞೆಯಿಂದ.
ಸೌಂಡ್ ಕಮ್ಮಿ ಕೊಡಪ್ಪ, ಆಯ್ತು.
ನೋಡಿ ಏನಂತ.
ಸೌಂಡ್ ಕಮ್ಮಿ ಕೊಡಪ್ಪ. ಇದ್ಯಾಕಪ್ಪ ರಿಮೋಟ್ ಏನು ತಿನ್ಕೊಬಿಟ್ಟೆನೇನಪ್ಪ ನಾನು?
ಹೇಳು ಏನಂತ.
ಅಪ್ಪ ಏನಿಲ್ಲ ಕಣಪ್ಪ.
ಹೇಳು.
ಕಾರು ಸಿ ಡ್ಯಾಮೇಜ್ ಆಗ್ಬಿಟ್ಟದೆ ಕಣಪ್ಪ.
ಕಾರು
ಹೊಸಿ ಡ್ಯಾಮೇಜ್ ಆಗ್ಬಿಟ್ಟದೆ, ನೋಡಿದ್ಯಾ?
ನಾನು ಏನು ನೋಡಿಲ್ಲ, ಇನ್ನೂ ನೋಡಿಲ್ಲ.
ನೋಡ್ಬಿಟ್ಟು ಇವಾಗಲೇ ಬೈದ್ಬಿಡು, ಓಕೆನಾ?
ನೀನು ಅಜ್ಞಾನಿ ಅಂತ ಗೊತ್ತಿಲ್ಲ ನನ್ಗೆ, ಅದು ಜ್ಞಾನ ಬೆಳೆಸ್ಕೊ.
ನಾನು ಏನಪ್ಪ ಮಾಡಿ, ಹೆಂಗಾಯ್ತು ಗೊತ್ತಪ್ಪ, ಇಲ್ಲಿ ನಮ್ಮ ಕಾರು ಅನ್ಕೋ, ಬಸ್ಸವನು ನಾನು ಇಲ್ಲಿ ನಿಲ್ಸ್ಕೊಂಡವನಿ ಸುಮ್ಮನೆ ನನ್ನ ಪಾಡಿಗೆ ನಾನು ಈ ಕಡೆಯಿಂದ ಬಸ್ಸವನು ಬಂದವನು ಹಿಂಗೆ ಬಂದ, ನನ್ನ ಪಾಡ್ ಕಾರ್ ಪಾಡ್ ಕಾರ್ ನಿಂತದೆ, ಅವನು ಹಿಂದೆ ಹಿಂದೆ ಟಚ್ ಮಾಡ್ಬಿಟ್ಟ ಒಂಚೂರು.
ಹ್ಞೂ. ಹೌದಲ್ವಾ?
ಹ್ಞೂ.
ಕಾರೆಲ್ಲ ನಿಲ್ಸ್ಕೋಬೇಕಾದ್ರೆ ಯೋಚನೆ ಮಾಡಿ ನಿಲ್ಸ್ಬೇಕು ತಾನೆ. ಇನ್ನೊಬ್ಬ ಪ್ರಜ್ಞೆಯಿಂದ ಹೋಯ್ತಾ ಇರ್ತಾನೆ, ನಾವು ನಡ್ಕೊ ಹೋಯ್ತೀವಿ, ನಮ್ಮ ಮೇಲೆ ಡ್ಯಾಸ್ ಹೊಡಿತಾನೆ.
ಅವಾಗ ತಪ್ಪ್ಯಾರ್ದು? ಡ್ಯಾಶ್ ಹೊಡೆದು ಅಂತಾನೆ.
ತಪ್ಪ್ಯಾರ್ದು ಅಂತಲ್ಲ, ನಾವು ನಿಲ್ಸ್ಕೋಬೇಕಾದ್ ಯೋಚನೆ ಮಾಡ್ಬೇಕು.
ಯಾರೋ ಪಾಪ ಅನ್ಸ್ತು ಅವ್ನು ನೋಡಿದ್ರೇನೆ.
ನ್ಯಾಯವಾಗಿ ಜ್ಞಾನ ಮಕನ್ ಇದ್ರ ಮೇಲೆ ಇತ್ತಿಲ್ಲ ಮುದಗೊಳಗ.
ಬೇರೆ ಯಾರು ಆಗಿದ್ರೆ ನಿಲ್ಸ್ಕೋಬೋದಾಗಿತ್ತು. ಅವನ್ ಪಾಪ.
ಎಂತ ಪಾಪನ? ಕೋಣ ಪಾಪ. ತಿನ್ನೋಗು ಇಟ್ಟ ಎದ್ದೋಗಿ ಮುದವಿ.
ಇನ್ನು ಚಿಕ್ಕ ಹುಡುಗ ನಂಗೆ ಕಾಣಿಸ್ತಿದೆ ಕಣಮ್ಮ. ಪಾಪ ವಿಡಿಯೋ ಹಾಕ್ಬೇಡಿ ಬ್ರೋ ಅಂತೆಲ್ಲ ಬೇಡ್ಕೊಂಡ.
ಏ ಬೇಡ್ಕಳ ದೋಪರ್ ಮುದ ಏನ್ ಮುಗ್ಬಿಡ್ಪಾರೆ ಸರಿಯಾಗಿ.
ನೀ ನೀನ್ ನೋಡ್ಬೇಡ ಕಣಮ್ಮ, ನಂಗೆ ಭಯ ಐತೆ.
ಬಸ್ನವ್ರಿಗೆ ಎಲ್ರಿಗೂ ಹೋದಾರ, ಯಾರೋ ಒಬ್ಬ ಮಾಡದ್ ತಪ್ಪಗ.
ಒಬ್ಬನ್ಗೆ ಹಂಗ್ ಮಾಡಿರೋನ್ಗೆ ಬೈತಾ ಇರೋದು. ಅವ್ನಿಗೇನ್ ಜ್ಞಾನ ಇತ್ತಿಲ್ವ ಅವನ್ಗ? ನಿಲ್ಸಿರ ಕರ್ಕೊಂಡ್ ಗುದ್ಬಿಟ್ಟು ಹೋಗೋನೆಲ್ಲ. ಕಂಪ್ಲೇಂಟ್ ಕೊಡ್ಬೇಕಾಯ್ತು ಅಲ್ಲೇ ಪೊಲೀಸ್ ಸ್ಟೇಷನ್ಗೆ. ಅದು ಹಾಕ್ಸಕ್ ಎಷ್ಟು ಬೇಕು ಈಗ? ಗಾಜು ಪೂರ್ತಿನೇ ಹಾಕ್ಸ್ಬೇಕಲ್ಲ. ಇದೆ ಲೈಟ ಲೈಟ್ ಹೊಡೆದೋಗದ.
ಏನಿಲ್ಲ ಕಣೀರಿ, ಎಂಥದ್ದು ಇಲ್ಲ. ಇನ್ಸೂರೆನ್ಸ್ ಶೋರೂಮೇ ಕಣಪ್ಪ, ಅದೇ ಸರ್ವಿಸ್ ಶೋರೂಮ್ಗೆ ಬಿಟ್ಟಾಯ್ತು.
ಶೋರೂಮ್ ಬಿಡು ಬಾಡಿಗೆ.
ಅಲ್ಲಿ ಹೋಗ್ಬಿಟ್ಟು ಹಾಕ್ಸ್ಬಿಟ್ಟು ಬರೋದು ಅಷ್ಟೇ.
ಸರ್ವಿಸ್ ಶೋರೂಮ್ಗೆ ಎಲ್ಲಿ ಬಿಟ್ಟಿದೆ? ಇಲ್ಲಿ ಅದಲ್ಲ ಗಾಡಿ.
ಅದು ಮಂಗಳವಾರ ತಗೋಗ್ ಬಿಡ್ಬೇಕು. ನಾಳೆ ಹೋಸಿ ಬೆಂಗಳೂರಿಗೆ ಹೋಗ್ಬೇಕು, ಹೊಸಿ ಕೆಲಸ ಅದ ಅಂತ ಅಂದ್ಬಿಟ್ಟು.
ತಿರ್ಗಾ ಎದಕ್ಕೆ ಹೋದೆ ಬೆಂಗ್ಳೂರ್ಗ?
ಅಮ್ಮ ಎಲ್ಲಿಂದ ಎಲ್ಲೆಲ್ಲೋ ಲಿಂಕ್ ತೆಗ್ದು ಯಾಕಮ್ಮ ಬೈತಿಗೆ? ಒಂದು ಸಣ್ಣ ಮಿಸ್ಟೇಕು, ನೀವು ಹಿಂದೆ ಏನ್ ತಪ್ಪು ಮಾಡಿದಿರೋ ಅದಕ್ಕೂ ಅದಕ್ಕೂ ಲಿಂಕೇ ಇಲ್ಲದೆ ಲಿಂಕ್ ಮಾಡ್ಕೊಂಡು ಹಾಕ್ಬಿಡ್ತೀಯ ಕಣಮ್ಮ ಶಶಿಕಲಮ್ಮ ನೀನು. ನಿಂಗೆ ನೋವಾಗದೆ ಅಂತ ಗೊತ್ತು, ಬಟ್ ಕುಳ್ಳಾಗಿರು ಶಶಿಕಲಾ ಅವರೇ, ಕುಳ್ಳಾಗಿರು ಅಮ್ಮಯ್ಯ.
ಅಕ್ಕಿ ಸರಿಯಾಗಿ ಕಟ್ಟಿರೋದು ಡೋಂಗಿ ಅಂತ ಹಂಗೆ ಹಿಂಗ್ ಕಟ್ಟಿಲ್ಲ.
ಅಮ್ಮ ಯಾಕಮ್ಮ ಹಿಂಗೆ ಆಡ್ತೀಯ? ನನಗೆ ಅದು ಆಕ್ಸಿಡೆಂಟ್ ಆಗಿದ ತಕ್ಷಣ ನಾನು ಅಟ್ಟಿಯವರು ನಮ್ಮಪ್ಪ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದೆ, ಅಂದರೆ ನಾರ್ಮಲಾಗಿ ಅಟ್ಟಿಗೆ ಬಾ ಹಂಗೆ ಹಿಂಗೆ ಅಂತ, ಯಾರೋ ಸಬ್ಸ್ಕ್ರೈಬರ್ಸ್ ಬಂದಾರೆ ಅಟ್ಟಿಗೆ ಬಾ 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 ಅಂತ. ಫೋನ್ ಎತ್ತಿ ಮಾತಾಡೋಕ್ಕೂ ಭಯ ನನಗೆ. ನಮ್ಮ ಅಮ್ಮಂಗೆ ಹೇಳಿದ್ರಿ, ಎಲ್ಲಿ ಅಪ್ಪ 16 ತಲೆನೋವು, ಏನು ಮಾಡ್ಕತ್ತದು, ಎಷ್ಟು ಆಕ್ಸಿಡೆಂಟ್ ಆಗೋಯ್ತು, ಏನು ಎದ್ರಕತ್ತದ ಅಲ್ಲ ಸೀರೆ.
ಏನ್ ಎದ್ರಕೊಂಡ್ ಇಡ್ತೀನಿ ನಮ್ಮ ಅಪ್ಪ ಅವ್ವನ್ಗ ಮನೇಲಿ ಅಂತ.
ನನ್ಗೇನು ಭಯ ಆಗಿತ್ತು ಅಂದ್ರೆ ಎದ್ರಕ ನಡ್ಗದಲ್ಲ
ಸರತು
ಆ ವಿಡಿಯೋದಲ್ಲಿ ಹಂಗ ಡೋಂಗಿ ಮಾತಾಡ್ಬೇಡ, ಮಡ್ಗು ವಿಡಿಯೋನ.
ನೀ
ಸರತು
ಯಾಕಮ್ಮ
ಜನ ಮೆಚ್ಚಿಸಲ್ಲ.
ಯಾರ್ಗೆ ಯಾಕೋ ಇದಕ್ಕೆ ನಡ್ಬೇಡ ಫಸ್ಟ್ ಇರ.
ನಡ್ಗದಂತ ಅಲ್ಲ ಕಣಪ್ಪ, ನೀವೇನ್ ಗಾಬರಿ ಮಾಡ್ಕತೀರಾ ಅಂತ ನಿಮ್ಗೆ ಹೇಳಲಿಲ್ಲ ಅಂದಿದ್ದು.
ಅಯ್ಯೋ ಏನು ನಮ್ಮ ಅವ್ವ ಅಪ್ಪ ಫೋನ್ ಮಾಡ್ಬಿಡ್ತಾರೆ ಅಂತ ಏನು, ಅಯ್ಯೋ ಏನ್ ಮೈಸೂರಲ್ಲಿ ಗಡಗಡ ನಡ್ತಿದೆ ಎದ್ರಕೊಂಡು ನಮ್ಮ ಅಪ್ಪ ಅವ್ವ ಅವರ ಮನೇಲಿ ಏನ್ ಮಾಡ್ಬಿಟ್ಟಾರೋ ನನ್ನ ಅಂತ. ಸುಮ್ಮನೆ ಯಾಕೆ ವಿಡಿಯೋ ಬಿಲ್ಡಪ್ ಉಟ್ಕೊಂಡು
ಅಮ್ಮ ಯಾಕಮ್ಮ ಬಿಲ್ಡಪ್ ಕೊಟ್ಕೊಳ್ಳಿ? ಹಂಗಾಗಿದ್ರೆ ನಾನು ಅಲ್ಲೇ ಫೋನಲ್ಲಿ ಹೇಳೋನಲ್ಲಮ್ಮ ನಿಂಗೆ ಹಿಂಗೆ ಆಕ್ಸಿಡೆಂಟ್ ಆಗದೆ, ಹುಸಿ ಸಣ್ಣ ಸಣ್ಣ ಡ್ಯಾಮೇಜ್ ಆಗದೆ ಅಂತ ಹುಸಿ.
ನಮ್ನ ಯಾಕೆ ನೆಮ್ಮದಿಯಾಗಿ ಇರ್ಸ್ಕೊಡ್ತಾ ಇದೆ ಹೋಗು ಮನೆ ಒಳಗ.
ಗೈಸ್, ಇವಾಗ ನಾನು ಬರ್ತಡೆಗೆ ಅಂತ ಬಟ್ಟೆ ತಗೊಂಡಿದ್ನ, ನಮ್ಮ ಅಮ್ಮಂಗೆ ತೋರ್ಸೋಕೋಯ್ತವನಿ. ಇದು ಏನೋ ಅಂತಾರಲ್ಲ, ಇದು ಟಿಂಕರೋ ಏನೋ ಅಂತ ಒಂದು ಇದಾಕ್ಬಿಟ್ಟು ಒರ್ಸ್ಕೊಟ್ಟಿದ್ದು. ಇಲ್ಲ ಇನ್ನೂ ಕೆಂಪು ಕೆಂಪು ಕಾಣಿಸೋದು. ಆ ಥರ ಏನಾದ್ರು ನೋಡ್ಬಿಟ್ಟಿದ್ರೆ ನಮ್ಮ ಅಮ್ಮ ಉಪ್ತಾಕ್ಬಿಟ್ಟಿರೋದು. ಇವಾಗೆಲ್ಲ ಅಳಿಸ್ಬಿಟ್ಟಿರೋದಕ್ಕೆ ಅಷ್ಟೊಂದು ಡ್ಯಾಮೇಜ್ ಆಗಿರಂಗೆ ಕಾಣಿಸಲ್ಲ ಅನ್ಕೊಳ್ಳಿ. ಅದು ಸ್ಟಾರ್ಟಿಂಗಲ್ಲಿ ನೋಡಿದಾಗ ಕೆಂಪು ಆಗ್ಬಿಟ್ಟಿದ್ದಲ್ಲ, ಅದೇನಾದ್ರು ನೋಡ್ಬಿಟ್ಟಿದ್ರೆ ನಮ್ಮಮ್ಮ ಇನ್ನೂ ಉಪ್ತಾಕ್ಬಿಡೋದು. ಇವಾಗ ಬನ್ನಿ ಬಟ್ಟೆ ತೋರ್ಸವ. ನಾಳೆ ಅಲ್ಲ, ನಾಳಿದ್ದು ನಾನು ಹುಟ್ಟಹಬ್ಬ ಬೇರೆ ಗೈಸ್, ಹುಟ್ಟಿದ ಹಬ್ಬ ನಾಳಿದ್ದು. ಅಮ್ಮ ಅಪ್ಪ ಅಪ್ಪ ನಾನು ಹುಟ್ಟಿದ ಹಬ್ಬಕ್ಕೆ ಬಟ್ಟೆ ತಗೊಡಪ್ಪ.
ಅಭಯ
ಕೊಡ್ತೀನಿ ಬಿಡಪ್ಪ, 1200 ರೂಪಾಯಿ ಕೊಡ್ತೀನಿ ತಗೋಣ.
ಗೈಸ್, ನಾನು ಅವಾಗಲೇ ಹೇಳಿಲ್ವ ನಿಮ್ಗೆ 1200 ರೂಪಾಯಿ. ವರ್ಷ ವರ್ಷ ನಮ್ಮಪ್ಪ ಯಾವಾಗಲೂ 1200 ರೂಪಾಯಿ ಕೊಡೋದು. ಒಂದು ಟೀ ಶರ್ಟು, ಮೇಲ್ಗಡೆ ಒಂದು ಶರ್ಟು, ಆಮೇಲೆ ಒಂದು ಪ್ಯಾಂಟ್ ತಗೊಳ್ಳೋನು ಯಾವಾಗಲೂ.
ಸಕಲ ದುಡ್ಡು ಕೊಡ್ತೀನಿ ಒಂದು 1200 ರೂಪಾಯಿ.
ಹ್ಞೂ ಕಣಪ್ಪ. ಗೈಸ್, ನಮ್ಮಮ್ಮ ಬಟ್ಟೆ ನೋಡ್ಬಿಟ್ಟು ಏನಂತೆ ಅಂದರೆ, ಎಲ್ಲ ಬೆಳ್ಳಿ ಬೆಳ್ಳಿ ಬಟ್ಟೆನೇ ತಗೊಬಂದಿದ್ಯಲ್ಲ ಅಂತ ಬೈತೆ. ಯಾಕಂದ್ರೆ ನಾನಂತೂ ಮುಂಚೆನೇ ಒಂದು ಬಿಳಿ ಪ್ಯಾಂಟ್ ಇತ್ತು, ಇವಾಗ ಎರಡು ಬಿಳಿ ಬಿಳಿ ಪ್ಯಾಂಟ್ ಎತ್ಕೊಂಡು. ಹ್ಞೂ ಟೀಕ ಬಾಯ್ ಶಶಿಕಲಮ್ಮ. ಅಮ್ಮ ಹೊಸಿ ಬಟ್ಟೆ ನೋಡು ಅಮ್ಮ, ಪ್ಲೀಸ್ ಅಮ್ಮ.
ಬಟ್ಟೆ ಬಟ್ಟೆ
ನಿನ್ ರಿಯಾಕ್ಷನ್ ನೋಡ್ಬೇಕಮ್ಮ ನಾನು, ಪ್ಲೀಸ್ ನೋಡಮ್ಮ. ಅಮ್ಮ ಕಾರ್ ಏನು ಆಗಿಲ್ಲ ಕಣ್ ಬೊಮ್ಮ ಅಮ್ಮ, ನಮ್ದೇನಾದ್ರು ತಪ್ಪಾಗಿದ್ರೆ ನನಗೆ ಭಯ ಆಗಿರೋದು, ಓ ನಾನು ಗಾಡಿ ಕರೆಕ್ಟಾಗಿ ಓಡಿಸಿಲ್ಲ ಅಂತ.
ಸಾಕಾಯ್ತು ಅಂತ ಏನು ಭಯ ಇಲ್ಲ. ಲೋಫರ್ ಮುಂದೆ ಬರ್ತೀರಿ ಇಟ್ಟ ಕೂತ್ಕೊಂಡು.
ಅಲ್ಲ ಕಣಮ್ಮ, ಇವಾಗ ನನಗೆ ಏನ್ ಅನ್ಸ್ತು ಅಂದ್ರೆ, ಓ ನಾನು ತಪ್ಪು ಮಾಡಿಲ್ಲ, ನನ್ನಿಂದ ಏನೂ ಆಗಿಲ್ಲ, ಅದು ಬಸ್ ಅವ್ನು ಬಂದು ಹೊಡೆದಿರೋ ತಪ್ಪು, ಬಸ್ ಒಂದು ನಂದು ಏನು ಇಲ್ಲ ಅಂತಾನು ನಾನು ಸುಮ್ಮನೆ ಆಯ್ತೀನಿ. ವಾ ಬಂದರ ಬಂದರ ಬಾಬಾ ಬಂದರ, ಏನಣ್ಣ ಸಮಾಚಾರ? ಮಿಸ್ you ಕಣ, ಎಷ್ಟು ತಿಂಗಳಾಗಿತ್ತಣ್ಣ ನೀನ್ ನೋಡಿ.
ಹಂಗೆಲ್ಲ ಅನ್ಬಾರ್ದು.
I I I ಮನ್ಸ, ಏನ್ ಮನ್ಸ ನೀನ್ ಹಿಂಗೆ?
ಏನ್ ಮನ್ಸ ಏನ್ ಮನ್ಸ ಅಂತಂದೆ?
ಏನ್ ಏನು ಏನ
ಅದೇನೋ ನೀನು ಮಾಡಿರೋದು ಭಾಳ ನನ್ಗೆ ಹಿಡಿಸಲ್ಲ.
ಯಾಕೆ
ವಾ ನಡಿ, ಎಲ್ಲೋ ಧರ್ಮಸ್ಥಳಕ್ಕೆ ಪರಸ್ಥಳಕ್ಕೆ ಹೋಗು, ಏನೋ ಮಾಡು, ಇಂಥ ದೇವ್ರು ಬಂದಂತ ಮಾಡು. ಅದು ಬಿಟ್ಬಿಟ್ಟು ಅದೇನೋ ಹುಳ ಬಂದ ಅದು ಬಂದ ಇದು ಬಂದ ಅಂದ್ರೆ ಮಾಡಿದ್ರೆ ಏನಾಗುತ್ತಾರ?
ಯಾವ ಹುಳ ಬಂದಿದ್ದಣ್ಣ ಇವಾಗ? ಏನಣ್ಣ ಮಾಡಿದೆ ನಾನು? ಯೋ ಮನ್ಸ, I I
ಏ ನೀನು ವಿಡಿಯೋ ಮಾಡ್ದೆ, ನೀನು ಓದ್ದೆ
ಈಡ ಮಾಡ್ತೀನಿ, ಈಡ ನಾನ್ ಈಡ ಮಾಡೋನು
ಅಲ್ಲ, ಓದ್ದೆ ನೀನು ವಿಡಿಯೋ ಮಾಡ್ದೆ ಅಂತಂದೆ. ನೀನು ವಿಡಿಯೋ ಮಾಡಿದ್ರೆ ಓದೋಕ್ಕಾಗಲ್ಲ ನಿನ್ ಕೈಲಿ.
ಆಗಲ್ಲ ನನ್ನ ಕೈಲಿ.
ಆಗಲ್ಲ ಅಂದ್ರೆ ವಿಡಿಯೋನ ಮಾಡು ಹೋಗು, ನಮ್ಮನ್ನು ಮಾಡಬೇಡ ನೀನು.
ನೀನ್ ಕುಡ್ದೆ, ನೀ ಕುಡ್ದೆಯಾ ಓದ್ದೆಯಾ?
ನಾನು ಕುಡ್ದಾಗ ಓದಿರೋ, ನಾನು ಓದೋ ಫೈನಲ್ ನಾನು ಒಂದನೇ ಕ್ಲಾಸ್ನು ಓದಿಲ್ಲ.
ಯಾಕೆ ಓದ್ಬೇಕು ತಾನೆ? ಒಂದನೇ ಕ್ಲಾಸಲ್ಲಿ ಓದೋದ್ ಬಿಟ್ಟು ಕುಡಿ ಯಾಕ?
ನೀನು ಅವೆಲ್ಲ ನಗಿಬೇಡ.
ಅದ್ ಯಾಕೆ ನೋಡ್ತಿದ್ಯಾ? ಲುಕ್ ಯಾಕೆ ಕೊಟ್ಟೆ ನೀನು?
ನೀನು ಡೈಲಾಗ್
ಒಳ್ಳೆ ಕಳ್ಳ ನೋಡಂಗ್ ನೋಡ್ತೀಯ ನೋಡ, ಕಳ್ಳ ನೋಡಂಗ್ ನೋಡ್ತೀಯಲ್ಲ.
ಕನ್ನಡ ನೋಡೋದಂತ ನಾನು ಕಳ್ಳೆ ಅಂತ ನಾನು ಕುಡ್ಕ ಕುಡ್ಕನಂದಂತೆ.
ಕಳ್ಳ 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 ನೋಡ. ಅಲ್ಲಿ ರಗೋಣ ಹೊಡಿಯಕ್ ಬತ್ತ ನಿಂಗೆ? ಅಯ್ಯ ಅಯ್ಯ ನಿಂಗೆ ರಗೋಣ.
ಯಾರು ಯಾರು ಹೊಡೆಯೋರು? ಯಾಕೆ ಹೊಡೆದವರು?
ಅಯ್ಯ ಮನ್ಸ ಹೊಡಿಬೇಡಾನು.
ಏಯ್
ಅಯ್ಯ
ಅದು ನನ್ಗೆ ಯಾಕೆ ಹೊಡೆದನು?
ಅಣ್ಣ ಏನಾಯ್ತು ಗೊತ್ತಣ್ಣ ವಿಷಯ? ಬೈಲಿ ಬಣ್ಣ ಇಲ್ಲಿ ತೋರ್ಸ್ಕೊಡ್ತೀನಿ ಅಣ್ಣ.
ಏಯ್ ಬಣ್ಣ ಗಿಣ್ಣ ಏನು ತೋರ್ಸೋದೇನು ಬೇಕಾಗಿಲ್ಲ, ನೀನು ಬಣ್ಣ ಹಾಕ್ಬೇಡ ನೋಡಿ, ನಾ ಬರಲ್ಲ ನೋಡಿ.
ಕಾರ್ ಡ್ಯಾಮೇಜ್ ಆಗೋಗೈತೆ, ಬಣ್ಣ ಇಲ್ಲಿ ಹುಸಿ ಅಣ್ಣ, ಬಣ್ಣ ಇಲ್ಲಿ ಹುಸಿ, ಕಾರ್ ಡ್ಯಾಮೇಜ್ ಆಗ್ಬಿಟ್ಟದ, ಬೈಲಿ ತೋರ್ಸ್ಕೊಟ್ಟನು.
ಯಾಕೆ ಕಣೆ ಏನು ತೋರ್ಸ್ಕೊಂಡೆ ನೀನು?
ನನ್ನ ಅಣ್ಣಗೆ ಬೈಲಿ ತೋರ್ಸ್ಕೊಡ್ತೀನಿ, ಕಾರ್ ಡ್ಯಾಮೇಜ್ ಆಗ್ಬಿಟ್ಟದ ಹುಸಿ.
ಏನು ತೋರ್ಸ್ಕೊಂಡೆ ಅಂತಂದೆ? ನೀನು ಅದೆಲ್ಲ ಮನೇಲಿ ಹುಳ ಬಂದವು ಪಳ ಬಂದವು ಅಂತ ಎಲ್ಲ ಮಾಡೋಕಂತ ನೀನು ಹೇಳಕ್ ಅಧಿಕಾರ ಏನಿದ್ದು?
ಏನಣ್ಣ
ಅಧಿಕಾರ ಏನಿತ್ತು ಅಂತಂದೆ? ವಾ
ನಾನು ಯಾವ ಹುಳ ಬಂದವ ಅಂತ ಮಾಡಿದನಣ್ಣ?
ನೀನು ನನ್ಗೆ ಅವೆಲ್ಲ ಗೊತ್ತಿಲ್ಲ.
ಹ್ಮ್
ನೀನು ಬೇಕಾದ್ರ ಸಿಂಗಾಪುರದಲ್ಲಿ ಹೋಗಿ ಮಾಡು, ಗುಜರಾತ್ಪುರದಲ್ಲಿ ಮಾಡಬೇಡ.
ಹ್ಮ್ ಹಾ
ನಡಿ ಕೆಲಸ ಮಾಡು.
ಸರಿ ಬೈಲಿ, ನನ್ ಕಾರ್ ಹೆಂಗಾಗದ ಬೈಲಿ ನೋಡು, ಬೈಲಿ ಬೈಲಿ ಹುಸಿ
ನಿನ್ ಕಾರು ಮೇಲೆ ನಾನೇ ಕೂತೀನಲ್ಲ ನಡಿ.
ಬೈಲಿ ಆಯ್ತು ನೋಡು ಬೈಲಿ, ನೋಡು ಬಣ್ಣ ಇಲ್ಲಿ, ನೋಡು ಬಣ್ಣ ಇಲ್ಲಿ ಹುಸಿ. ಅಣ್ಣ ಹೇಳಿದ್ ಮತ್ತೆ ಹುಸಿನಾರ ಕೇಳೋಣ ಬಣ್ಣ ಆಯ್ತು ಅಣ್ಣ, ಸರಿ ಆಯ್ತು ಬೈಲಿ.
ಏನ್ ನಿನ್ನಂಗೆ ಆಗ್ಬಿಟ್ರ?
ನನ್ ಕಾರ್ ನೋಡು ಬೈಲಿ ಹೆಂಗಾಗದೆ ಅಂತ ಬೈಲಿ.
ನಿನ್ ಕಾರ್ ನಾನು ಹೇಳೋದು, ನಾನು ನಿನ್ ರಿಪೇರಿ ಕಾರ್ನ ಮಾಡಕ?
ಸರಿ ಬಣ್ಣ ಆಯ್ತು.
ಏ ನಡಿ.
ಬಣ್ಣ ಇಲ್ಲ, ಬಣ್ಣ ಇಲ್ಲ ಆಯ್ತು. ಗೈಸ್, ಅಪ್ಪ ಜೋಣಂಗ್ ತೋರ್ಸ್ಕೊಡ್ತೀನಿ ಅಣ್ಣ.
ಸರಿ, ನಾ ಮನೆಗೆ ಹೋಗ್ಬೇಕು, ಈ ಕಡೆ ಪಡ್ಸ್ಕೊತೀನಿ.
ಬಣ್ಣ ಇಲ್ಲ ಓಸಿ ಹೊಟ್ಟೆ ಉರ್ಕ ಬಣ್ಣ.
ಅದಾಗ ನಾ ಹೊಟ್ಟೆವ್ರಿನೇ.
ಸರಿ, ಕಾರ್ ಡ್ಯಾಮೇಜ್ ಆಗೋದಲ್ಲ ಅದಕ್ಕೆ.
ಆ ದೇವಸ್ಥಾನ ತಗೋಗಿ ಮಾಡಿದೆ.
ಸರಿ ಬಾ, ಆಯ್ತು ಬನ್ನಿ ಬಾಸ್, ಬನ್ನಿ.
ಏನ್ ನೀನು ಅವತಾರ ಅಂತಂದೆ.
ಏನಿಲ್ಲ ಕಾಣುತ್ತೆ. ಗೈಸ್, ಅಪ್ಪ ಜನ ತೋರಿಸ್ತಾನೆ ಇವಾಗ ನಮ್ಮ ಕಾರ್ ಡ್ಯಾಮೇಜ್ ಆಗಿರೋದು. ಅಳು ಬರ್ತದ್ರಿ ಅಪ್ಪ, ಕಾರ್ ನೋಡಿದಾಗೆಲ್ಲ ಅಳು ಬರ್ತದೆ. ಚಿನ್ನದಂತ ಕಾರು, ಹೊಸ ಹೊಸ ಕಾರು. ಅಯ್ಯೋ ಅಜ್ಜಿ, ಇಲ್ಲಿ ನೋಡೋಣ, ಇಲ್ಲಿ ಹೆಂಗ್ ಡ್ಯಾಮೇಜ್ ಆಗ್ಬಿಟ್ಟದೆ.
ಡ್ಯಾಮೇಜ್ ಆಗಿರ್ ಏನು ಮಾಡಬೇಕು? ನಾನು ಓಡಿಸಿದ್ನಾ? ನಾನು ಡ್ಯಾಮೇಜ್ ಮಾಡಿದ್ನಾ? ಒಂದು
ನೀನೇ ಮಾಡಿದ್ದು, ನಿನ್ನಿಂದಾನೇ ಆಗಿದ್ದೀವೆಲ್ಲ.
ಯಾಕಪ್ಪ ನನ್ನ ಸೈಕಲ್ಲೇ ಓಡ್ಸಕ್ ಬರಲ್ಲ ನೋಡಿ.
ನೀನೇ ಮಾಡಿದ್ದು. ನೀ ಕುಡ್ದ್ಬಿಟ್ಟು ಗಾಡಿ ಓಡಿಸಿದಿ ಅಂತಾರ, ಅದಕ್ಕೆ ಹೆಂಗಾಗಿರೋದು ಗಾಡಿ.
ನನಗೆ ಸೈಕಲ್ಲೇ ಓಡ್ಸಕ್ ಬರಲ್ಲ, ಕಾರ್ ಓಡಿಸ್ತಾನ?
ಕಲ್ತ್ಕೋ ಆಯ್ತು. ಸರಿ ಅಪ್ಪ ಜನ, ಗುಡ್ ನೈಟ್, ಲವ್ you ಜಾಸ್ತಿ, ಟಾಟಾ, ಬಾಯ್ ಬಾಯ್ ಅಣ್ಣ.
ನಡೆಯಪ್ಪ ಕೆಲಸ ಕೆಲಸ ನೋಡಿ.
ಅಪ್ಪ ಜನ. ಏನಮ್ಮ
ಕಣವ ಯಾವ ಜನ್ಮ ಕರ್ಮ ನಮ್ಗ.
ಯಾಕಮ್ಮ ಹಿಂಗ ಅನ್ಕತಿ? ಕೂಲಾಗಿರು ಕೆಲಸ. ಅಪ್ಪ ಏನಿಲ್ಲ ಕಣಪ್ಪ.
ಎಲ್ಲ
ಗೈಸ್, ನಮ್ಮಮ್ಮ ಏನು ಹೇಳ್ತಾ ಇದೆ ಅಂದ್ರೆ ಗಾಡಿಗೆ ಡ್ಯಾಮೇಜ್ ಆಗಿರೋದನ್ನ ಹಾಕ್ಬೇಡ ಕಣಪ್ಪ ಅಂತ ಹೇಳ್ತಾ ಇದೆ.
ಯಾವ್ದು ಬೊಗಳು ನಿನ್ನ ಅನ್ಬೇಕಾಯ್ತು ಸರಿಯಾಗಿ. ನಂಗೆ ಕೆಟ್ಟ ಬೊಗಳ ಬತ್ತ ಬಾಯ್ಗ ನಾಯಿ ನನ್ ಮಗನೇ.
ಅಯ್ಯೋ ಶಶಿಕಲಾ, ನೀನ್ ಕ್ಯಾಂಡಲ್ ಇದ್ದಾಗೆ ನೋಡಕ್ ಒಂಥರ ಥ್ರಿಲ್ ಶಶಿಕಲಾ ನಂಗೆ. ನೆಗಿತಿದ್ಯೋ
ಇದು ದೊಡ್ಡದಲ್ಲ ಯಾಕು?
ನೆಗಿತಿದ್ಯೋ ಅಳ್ತಿದ್ಯೋ ಏನು ಗೊತ್ತೈತಲ್ವಲ್ಲಮ್ಮ. ಅಮ್ಮ ಅಳ್ಬೇಡಮ್ಮ, ಅಮ್ಮ ಅಮ್ಮ ಅಳ್ತಿದ್ಯಾನಮ್ಮ, ಕಣ್ಣೀರ್ ಬತ್ತಾವೆ.
ಏ
ಅಯ್ಯೋ ಅಮ್ಮ, ನೀರು ಅಂತ ಕುಡಿದ್ಬಿಟ್ಟಿ ಆಮೇಲೆ ಇದು. ಅಮ್ಮ ಈ ನೀರ್ ಗೀರು ಅಂತ ಕುಡಿದ್ಬಿಟ್ಟೆ ಕಣಪ್ಪ. ಆಮೇಲೆ ಬಟ್ಟೆ ನೋಡಮ್ಮ ಅವಶ್ಯ ಹಂಗೆ. ಅಮ್ಮ
ಬಟ್ಟೆ ಬಟ್ಟೆ ಹಂಗೆ ಇರ್ತಾವ, ಇನ್ನೇನು ಚಿನ್ನ ಅಂತದು. ಹೋಗ್ ತಿನ್ನೋಗು, ಊಟಕ್ಕೆ ಎಷ್ಟೊತ್ತಾಯ್ತು. ಈ ಕಡೆ ಬಟ್ಟೆ ಬಟ್ಟೆ ಹಂಗೆ ಇರ್ತಾವ. ಇನ್ ನಿನ್ನ ಹೆಡ್ತಿ ಹೋಗಿತ್ತಾಳೆ ಅಂತ ಹೊತ್ಕೊಂಬಂದೇನ ಬಿಳಿಯವನೇ, ಬರೀ ಬಿಳಿಯವನೇ.
ಇನ್ನೊಂದು ಚಿನ್ನ ಬರೀ ನೋಡಿ, ಇದೊಂದು ಕರೀದ್ ಎತ್ಕೊ ಬಂದವನೆ. ಚೆನ್ನಾಗಿದ್ದ ಬಟ್ಟೆಗಳು. ನಾನು ಹೇಳ್ದಂಗೆ ಆಯ್ತು, ಬೆಳಿಯವೇ ತಗೊಬಂದಿದ್ಯಾ ನನ್ನ ಮಗನೇ ನೀನು ಅಂತ. ಅಯ್ಯೋ ಚಿನ್ನದಂತ ಅಮ್ಮ, ಚಿನ್ನದಂತ ಅಪ್ಪ. ಉಯ್ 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 ಸ್ಮೈಲ್ ನೋಡು. ನಾಳೆ ಬೆಂಗಳೂರು ಬರ್ತೀಯಮ್ಮ? ನಾಳೆ ಸೀರೆ ತಗೊಬರ್ತೀನಿ ನಿಂಗೆ ಬೆಂಗಳೂರಿಂದ. ಓಕೆ ಬಾ ಆಯ್ತು.
ನಡಿ, ನಾನು ಬರ್ತೀನಿ ಕಡೆ.
ಗೈಸ್, ನಮ್ಮಪ್ಪ ಕಾರ್ ಏನೂ ಆಗಿಲ್ಲ ಅಂತಂದ್ರೆ ಬಾ ತೋರ್ಸ್ಕೊಡ್ತೀನಿ.
ಬಲೆ ಇಲ್ಲಿ ತೋರಿಸಿ ಏನೋ.
ನಮ್ಮಪ್ಪ ಬಾಗ್ಲೇ ತೆಗಿತದೆ, ಬಪ್ಪ ತೋರ್ಸ್ಕೊಡ್ತೀನಿ. ಅಪ್ಪ ನಾನೇನ್ ಡೋಂಗಿ ತರ ಬಗ್ಳಿತಲ್ಲ ಕಣ್ ಬಪ್ಪ ಇಲ್ಲಿ. ಅಪ್ಪ ಅದೇಕಪ್ಪ ಚಪ್ಪಲಿ ಮಾಡ್ಕತ್ತಿದ್ದೆ ಇಲ್ಲಿಂದ ಇಲ್ಲಿಗೆ ಬರಕ್ ಬಪ್ಪ ಹಂಗೆ. ಇಲ್ಲಿ ನೋಡಪ್ಪ, ಇಲ್ಲಿ ಕಾರ್ ಏನೇನೋ ಆಗಿಲ್ಲ ಕಣಪ್ಪ. ಇಲ್ಲಿ ಆ ಬಸ್ಸವನು ಹುಸಿ ತರ್ಚಿಸ್ಕೊಂಡು ಹೋಗ್ಬಿಟ್ಟ ಅಷ್ಟೇ. ಇದೊಂಚೂರು ತರ್ಚಿಸ್ಬಿಟ್ಟವನೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಇದೊಂಚೂರು ಹೊಡೆದೋಗ್ಬಿಟ್ಟದೆ ಅಷ್ಟೇ.
ಅದು ಹೆಂಗೆ ಗೊತ್ತಾ, ಈ ಕಾರ್ ಹಿಂಗೆ ನಿಂತಂಗೆ ನಿಂತದೆ. ಟರ್ನ್ ಮಾಡ್ಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಟರ್ನ್ ಮಾಡ್ಬೇಕಾದ್ರೆ ಮುಂದೆ ಬಸ್ ಹೋಗೋದೆ, ಹಿಂದೆ ಲಾಸ್ಟ್ ಬ್ಯಾಕ್ ಎಂಡ್ ಅದಲ್ಲ ಬಸ್ದು, ಅದು ಬಂದ್ಬಿಟ್ಟು ಹಿಂಗ್ ಹೊಡೆದ್ಬಿಟ್ಟು ಹಿಂಗ್ ಉಚ್ಕೊಂಡೋಗ್ಬಿಟ್ಟಿರೋದು, ಹಂಗಾಗಿರೋದು. ಇಲ್ಲ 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 ಇಲ್ಲ, ಬರೀ ಇಲ್ಲಿ ಈ ಸೈಡ್ ಹಿಂಗೆ ಅದು ಹೊಡೆದಾಗಿರೋದಲ್ಲ, ಅದು ಇರೋದೇ ಹಂಗೆ.
ಇದು ಹೊಡೆದೋಗೋದಲ್ಲ ಇದು.
ಇಷ್ಟು ಮಾತ್ರ ಟಕ್ ಅಂತ ಹಿಂಗ್ ಮಾಡ್ಬಿಟ್ಟಿರೋದು ಗ್ಲಾಸ್ ಇಷ್ಟೇ.
ಇದು ಹಿಂದೆ
ಇದೇನಾಗಿಲ್ಲ, ಇದೇನ್ ಚೂರು ಏನಾಗಿಲ್ಲ, ಬರೀ ಇಲ್ಲಿ ಕಣಪ್ಪ ಒಂದು ಮುತ್ತು ಕೊಡಂಗ್ ಹಿಂಗೆ ಜಾರ್ಸ್ಕೊಂಡೋಗ್ಬಿಟ್ಟಿರೋದು ಅಷ್ಟೇ.
2018 ಇದು
ಎಷ್ಟೇನಾಗಲ್ಲ ಬಿಡು, ಅಷ್ಟೇನಾಗಲ್ಲ.
ಒಂದು.
ಗೈಸ್, ನಮ್ಮಮ್ಮ ನಕ್ಬಿಡ್ತು. ಅದು ಯಾವ್ದ್ರಿಂದ ಗೊತ್ತಾ? ಅಯ್ಯೋ ಚಿನ್ಮರಿ, ನನ್ ಬ್ಲಾಗ್ ನೋಡ್ಕೊಂಡ ಗೈಸ್. ಎಷ್ಟು ನೋಡಿದ್ರು ನೋಡಿ, ನನ್ ಬ್ಲಾಗ್ಸ್ ನೋಡಿದ ತಕ್ಷಣ ಮುಖದಲ್ಲಿ ನಗು ಬತ್ತು. ಸಿಕ್ಕಲ್ಲ ಅವ್ರ ಅಕ್ಕ ಹೆಂಗಿದ್ಯಾಕ? ಓಕೆ, ಏನ ಸಮಾಚಾರ? ಚೆನ್ನಾಗಿದ್ಯಾ? ಬೊಮ್ಮ ಊಟ ಮಾಡು. ಅಮ್ಮ, ನನ್ ಕಾರ್ ಹಸಿ ಡ್ಯಾಮೇಜ್ ಆಗ್ಬಿಡ್ತು ಕಣಮ್ಮ. ಬಸ್ ಅವನು ಸೀಟ್ ಟಚ್ ಮಾಡ್ಕೊಂಡಬಿಟ್ಟ. ಏನೋ
ದೇವ್ರ ಮುಖ ನೋಡ್ಕೊಂಡು ದೇವ್ರ ನೆನ್ಕೊ ಹೋಗು
ಸರಿ ಮುಖ್ಯ ಆಯ್ತು. ಓಕೆ ಕಣಮ್ಮ.
ಒಳ್ಳೇದ್ ಮಾಡಪ್ಪ ನನ್ಗ ಅನ್ಕೊಂಡು.
ಓಕೆ ಕಣಮ್ಮ. ಲೇ ಅಲ್ಲ ವಾಪಸ್
ಥೂ, ಡೋಂಗಿ ಕಣಪ್ಪ.
ಆಯ್ತು. ಬಿಸಿ ಅಣ್ಣ ಮಾತಾಡಿದ್ರೆ ಮಾತಾಡ್ಬೇಕಲ್ವಣ್ಣ ಅಣ್ಣ. ಹಾಯ್ ಮನ್ಸಾ ಮನ್ಸಾ
ಮಾತಾಡಕ್ ಏನ್ ನಿಮ್ಗೆ ಅಂತ ಏನ ನಿಮ್ ಗುಂಡು
ಗುಂಡು
ಗುಂಡು ಏ ಹ್ಞೂ ಇಲ್ಲ.
ಎಲ್ಲೆಲ್ಲೂ ಇಲ್ಲಿ ಅವನಲ್ಲ, ಅಲ್ಲಿ ಅದು ಗುಂಡು ಇದು ಗುಂಡು.
ಈ ಕಂಬದಲ್ಲಿರುವನೇ, ಎಲ್ಲ ಕಂಬದಲ್ಲಿರುವನು ನಿಮ್ಮ ಗುಂಡು, ನಿಮ್ಮ ಗುಂಡಾಣಿ ಗುಂಡಾಡಬ್ಬ.
ಆ ಕಂಬಲ್ಲಿ ಇರುವೇನೆ, ಎಲ್ಲೆಲ್ಲೂ ಇರುವೇನೆ.
ಊಟ ಮಾಡ್ದಣ್ಣ ಬಜಣ?
ಇಲ್ಲಿ.
ಕಾರು ಹಂಗ ಮುಂದೆ ಎಲ್ಲ ತೂತಾಗ್ಬಿಟ್ಟದಲ್ಲ.
ಮುಂದೆ ತೂತಾಗ್ಬಿಟ್ಟಿದ್ರೆ ತೂತಾಗಿರ್ಲಿ ಬಿಡು, ನಾನೇ ಮೊಳೆ ತಗೊಂಡು ನೋಡಿದೀನಿ ಕಣ.
ಏನಾಗಿದ್ದು ಮಂಗ್ಮಂಡದೆ ಹಂಗ್ ಮಾಡ್ಕೋಗೋರಲ್ಲ?
ಏನ್ ಹ್ಯಾಂಡ್ಸಮ್ ಆಗಿದ್ದೀರ ಸಂಗಡ. ಜಿಮ್ ಪಮ್ಗೆಲ್ಲ ಹೋಗ್ಬಿಟ್ಟು ಗೈಸ್, ನಮ್ಮ ಅಣ್ಣ ಜಿಮ್ಗೆ ಹೋಗಿ ಇವಾಗ ಬಂದವನೇ ಅಣ್ಣ. ಅಪ್ಪ ಸಮಾಚಾರ ಯಾವನೊಬ್ಬ ತುಟಿ ಸ್ವಲ್ಪ ದೊಡ್ಡದಾಗಿತ್ತು ಅನ್ಕೋ,
ಏನಾಗಿದ್ದಲ್ಲ ಅಲ್ಲಿ? ಹೇಳು, ಸರಿಯಾಗಿ ಕೊಡ್ತೀವಿ.
ತುಟಿಲೊಂದು ಅದೊಂದು ಮುತ್ತು ಕೊಟ್ಟ ನೋಡು, ಒಂದೇ ಒಂದು ಮುತ್ತು ಕೊಟ್ಟ.
ಏನಾಗಿದ್ದು ಹೇಳ ಮುಂಡದೆ? ಏ ಯಾರೇನ್ ಮಾಡ್ಕೋದ್ರೆ ಹೇಳು.
ಅದು ಬಸ್ ಒಂದು ತುಟಿ ಸ್ವಲ್ಪ ದೊಡ್ಡ ಇತ್ತು,
ಹ್ಮ್
ನೀನ್ಯಾಕೆ ತುಟಿ ಬಚ್ಕೊತಿದ್ಯಾ? ಅವನು ಮುತ್ತು ಕೊಟ್ಬಿಡು ಉಂಟ ಊಟ.
ಹ್ಮ್ ಎಡ ತಿಂಗ್ಬೇಕು ತಾನೆ.
ಏ ಬಸ್ಸು ಬಸ್ಸವನು ಇದು ನನ್ನ ಕಾರು ಅನ್ಕೋ, ಬಸ್ಸವನು ಹಿಂಗೆ ಬಂದ್ಬಿಟ್ಟ, ಅದು ಹಿಂದೆ ಬಸ್ಸನ್ನು ಹಿಂದೆ ಟಚ್ ಆಗ್ಬಿಡ್ತು ಅಷ್ಟೇ.
ಓಡ್ಸಕ್ ಬರ್ರಿ ಅಂದ್ರೆ ಎಲ್ಲಿ ಬಡವಡಲ್ಲ ಹಿಂಗೆ ಆಗೋದು.
ಸರಿ ಬಿಡಪ್ಪ, ಆಯ್ತು. ಚಾರ್ಜರ್ ಎತ್ಕೊಂಡು ಅಟ್ಟಿಗೆ ಹೋಗು.
ಯಾವಾಗ ಮಂಡದಿಲ್ಲ ಮನೆ ಕಳಕ ನಾನು.
ಡೋಂಗಿ ಮಾದ. ಏನ್ಲ ಡೋಂಗಿ ಮಾದ ಆಗ್ಬಿಟ್ಟೆ ಕಳ ವಿಜಿ ನೀನಂತೂ. ಏಯ್ ಬಿಡ ಮದೇವೆ, ನಮ್ಮ ಪಾಪಿಗೆ ಯಾಕೆ ನೋಡ್ದೆ ಹೆಂಗೆ?
ಅಡಿಗೆ ಬೇಡ ಇನ್ನು.
ಇಲ್ಲ ಲೋ ವಿಜಿ, ನನ್ ಬೇಜಾರಲ್ಲಿ ಕಳ.
ಪಾಪ ಏನಾಯ್ತಪ್ಪ? ಬೇಜಾರಲ್ಲಿ ಇದ್ರೆ ಒಂಥರ ನಿನ್ ಮುಖ ನೋಡಕ್ಕೆ ಒಂಥರ ಖುಷಿ ನನ್ಗ.
ನನ್ ಮಗನೇ ಜಾಡ್ಸಿ ಒದ್ರೆ ಎಲ್ಲ ಕಾರ್ ಡ್ಯಾಮೇಜ್ ಆಗೈತಿ ಕಳ್ಳ.
ಹಂಗೆ ಆಗಬೇಕು, ನಾನು ನಗಬೇಕು, ಹಂಗೆ ಆಗಬೇಕು, ನಾನು ನಗಬೇಕು.
ನೀ ಕೊನೆಯಲ್ಲಿ ಹುಟ್ಟಿದೆ ಇಲ್ಲ.
ಹಿಂಗೆ ಖಾರ ಹಿಂಗ ಅಂತಿದ್ ಹಿಂಗ ಖಾರ ಹಿಂಗ.
ಹಿಂಗೆ ಹಿಂಗ ಹಿಂಗ ಕಾರ ಕಳ ಹಿಂಗ ಹಿಂಗೆ ಹಿಂಗ್ ಹಿಡಿದ್ಬಿಟ್ಟು ಹಿಂಗ ಹಿಂಗ ಹಿಂಗೆ.
ಲೇ, ಎಂತ ಡೋಂಗಿ ಆಗ್ಬಿಟ್ಟಲ್ಲ ವಿಜಿ ನೀನು ಸೀರಿಯಸ್ ಆಗಿ.
ಹೋಯ್ತಾ? ಏನಾಯ್ತು?
ಅದು ಕಾರ್ ಏನಾಗಿಲ್ಲ ಇರ್ಲ, ಅದು ಯಾಕ್ಲ ಖುಷಿ ಖುಷಿ ಆಗಿದೆ ಇಲ್ಲ ಕೈ ಸಿಂತ.
ಒಂಥರ ನೀ ದುಃಖದ ವಿಷಯ ಹೇಳ್ತಾರ, ನಂಗೆ ಒಂಥರ ಖುಷಿ ಕಣ ನನ್ಗ.
ಇಲ್ಲ, ಇಂಥ ಅವ್ವ ಬೇಕಾ?
ಇಲ್ದದ್ದು ನೆಗೆ ಆಗ್ಬಿಟ್ಟಾರ.
ಡಿವೋರ್ಸ್ ಕೊಡ್ ಇವಳಿಗೆ.
ಏನೋ ಮಾಡ್ಕೊಳ್ರಪ್ಪ, ಗಂಡ ಇರ್ತೀವಿ.
ಹೇಳು.
ಕೂತ್ರೆ ಹೆಂಗೆ?
ಗೈಸ್, ಈ ವಿಜಿ ಲೋಪರ್ ನನ್ನ ಮಗಂಗೆ ಒಂಚೂರಾದ್ರೂ ಹೊಟ್ಟೆ ಇಲ್ಲ, ಅಟ್ಲೀಸ್ಟ್ ಒಂಚೂರಾದ್ರೂ ಹೊಟ್ಟೆ ಉರಿತಲ್ವಲ್ಲ.
ಒಂದು ಪಾಯಿಂಟ್ ಇಲ್ಲ ಕಣ ನಿನ್ ಕಾರ್ ಡ್ಯಾಮೇಜ್ ಆಗಿರೋ.
ಖುಷಿ, ಎಷ್ಟು ಖುಷಿ, ಎಷ್ಟು ಖುಷಿ, ಎಷ್ಟು.
ಖುಷಿ, ಅಯ್ಯೋ ಹೇಳ್ಕೊಳಕ್ ಆಯ್ತಲ್ಲ ನನಗ, ತುಂಬಾ ಖುಷಿ ಆಯ್ತಾ.
ಲೇ, ಡೋಂಗಿ ಗೈಸ್, ಸೀರಿಯಸ್ ಆಗಿ ಇಂಥ ಹೆಂಡ್ತಿ ಯಪ್ಪ. ಲೇ, ದಿನ ಎಲ್ಲ CBS ಎಲ್ಲ ಕಂಡಿಡಿದಾರಂತೆ ಕಳ.
ಏ ಇವತ್ ನೆನ್ನೆ ಹೇಳ್ತಿದ್ದ
ಹಾ, ಮಾಸ್ಕ್ ಹಾಕೊಂಡಿದ್ರು ಕಂಡಿಡಿದಾರಂತೆ ಕಳು.
ಇವನ್ ಹೆಂಗ್ ಮಾಸ್ಕ್ ಹಾಕ್ಬಿಟ್ಟು ತೋರ್ಸೋದಂತ ಕಣ ಮಗ ನೋಡಿ ಅಂದ್ಬಿಟ್ಟು.
ಅಯ್ಯೋ ದಿನ ನಿನ್ನ ಡೋಂಗಿ ಮಾಡ್ತಾವ ಅಂಕಳ ಸೀರಿಯಸ್ ಆಗಿ.
ಡೋಂಗಿ ಮಾಡೋದೇನ ಡೋಂಗಿನೇ ಅವನು, ಡೋಂಗಿ ವಿನಯ್, ಡೋಂಗಿ ನನ್ ಮಗ.
ಗೈಸ್, ಇವತ್ತು ವಿಡಿಯೋನ ಸ್ಟಾರ್ಟಿಂಗ್ ಅಲ್ಲಿ ಮಧ್ಯದಲ್ಲೆಲ್ಲ ಬೇಜಾರಾಯ್ತು. ಓ, ದೊಡ್ಡ ದೊಡ್ಡಪ್ಪ ಬಂದ, ದೊಡ್ಡಪ್ಪ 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 ಲೇ, ಇಲ್ಲ, ಇರ್ಲ.
ನೋಡಪ್ಪ ನಾಡಿ ನೋಡು, ದೊಡ್ಡಪ್ಪಂದು ನಾಡಿ ನೋಡು ದೊಡ್ಡಪ್ಪ.
ಏಯ್ ದೊಡ್ಡಪ್ಪ ನಾಡಿನಲ್ಲ. ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ. ಟಾಟಾ, ಬಾಯ್ ಬಾಯ್.
원하지 않다는 말은 믿지 않을래.